Hi everyone, myself Aruna, Assistant Professor, Department of Economics. ಇವತ್ತು ನಾನು K SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಶೇರ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಒಲಿಗೋಪಲಿ ಮಾರ್ಕೆಟ್. ಸೊ ಈಗಾಗಲೇ ನಾವು ಸರಣಿ ವಿಡಿಯೋಗಳಲ್ಲಿ ಮಾರುಕಟ್ಟೆ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಇವತ್ತು ಮಾಡ್ತಿರುವಂತಹ ವಿಡಿಯೋ ಬಂದು ಒಲಿಗೋಪಲಿ ಮಾರ್ಕೆಟ್ ಅಥವಾ ಕೆಲಜನ ಸ್ವಾಮ್ಯ ಮಾರುಕಟ್ಟೆ. ಈ ಮಾರುಕಟ್ಟೆಯಲ್ಲಿ ತುಂಬ ಕೆಸೆಟಲ್ಲಿ ಕೇಳುವಂಥ ಕ್ವಶನ್ಗಳು ತುಂಬ ಚೆನ್ನಾಗಿ ತೆಗಿಬೋದು. ಯಾಕೆ ಅಂತಂದರೆ ಅವಕಾಶಗಳು ತುಂಬ ಇರುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಒಂದೊಂದನ್ನು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಲ್ಲ ಮಾರುಕಟ್ಟೆಗಳು ಒಂದು ಕಡೆ ಇದ್ದರೆ ಈ ಒಂದು ಮಾರುಕಟ್ಟೆ ಸಪ್ರೇಟ್ ಅಂತ ಅನಿಸುತ್ತೆ. ಮತ್ತು ನಾವು ದಿನನಿತ್ಯ ನೋಡುವಂತಹ ಮಾರುಕಟ್ಟೆಗಳಲ್ಲಿ ಒಲಿಗೋಪಲಿ ಮಾರ್ಕೆಟನ್ನೇ ನಾವು ಹೆಚ್ಚು ನೋಡೋದ್ರಿಂದ ಸೊ ಇದರಲ್ಲಿ ಕ್ವಶನನ್ನು ಕೂಡ ಟ್ವಿಸ್ಟ್ ಮಾಡುವಂಥದ್ದು ಕಾಣ್ಬೋದು. ಹಾಗಾಗಿ ಇದನ್ನು ನಾವು ನಿಧಾನಕ್ಕೆ ತಿಳ್ಕೊಳ್ತಾ ಹೋದರೆ ತುಂಬ ಈಸಿ ಕಾನ್ಸೆಪ್ಟ್ ಅಂತೇಳಿ ಅನಿಸುತ್ತೆ. Firstly oligopoly market. Oligopoly oligopoly ಅನ್ನೋ ಪದ ಗ್ರೀಕ್ ಭಾಷೆಯಿಂದ ಬಂದಿರುತ್ತೆ. ಗ್ರೀಕ್ ಭಾಷೆಯ ಓಲಿಗಾಸ್ ಅಂಡ್ ಪೊಲಿಯನ್ ಅನ್ನೋ ಎರಡು ಪದಗಳಿಂದ ಬಂದಿದೆ. ಓಲಿಗಾಸ್ ಅಂತಂದ್ರೆ ಕೆಲವು, ಪೊಲಿಯನ್ ಅಂತಂದ್ರೆ ಮಾರುವವರು, ಕೆಲವು ಮಾರುವವರು ಎಂಬ ಅರ್ಥವನ್ನ ಅದು ಕೊಡುತ್ತೆ. ಹಾಗಾದ್ರೆ ಕೆಲಜನ ಸ್ವಾಮ್ಯ ಮಾರಾಟ ಅಥವಾ ಮಾರುಕಟ್ಟೆ ಅಂತಂದ್ರೇನು ಅಂತಂದ್ರೆ, ಮಾರುಕಟ್ಟೆಯಲ್ಲಿ ಕೆಲವೇ ಜನ ಮಾರಾಟಗಾರರಿದ್ದು ಅವರು ಏಕರೂಪದ ಅಥವಾ ನಿಕಟ ಬದಲಿ ವಸ್ತುಗಳನ್ನು ಮಾರಾಟ ಮಾಡುತ್ತಿರುತ್ತಾರೆ. ಅಂದ್ರೆ ಹೆಸರೇ ಹೇಳುತ್ತೆ, ಕೆಲ ಜನ ಸ್ವಾಮಿ ಅಂದ್ರೆ ಕೆಲವೇ ಮಾರಾಟಗಾರರಿರ್ತಾರೆ. ಸೊ ಇಷ್ಟು ಮಾರುಕಟ್ಟೆಗಳಲ್ಲಿ ನಾನು ಹೇಳ್ತಾ ಇರ್ತೀನಲ್ವಾ, ಮಾರಾಟಗಾರರು ಎಷ್ಟು ಪ್ರಮಾಣ ಇರ್ತಾರೆ ಅಂತ. ಹಾಗಾದ್ರೆ ನಿಮ್ಗೂ ಅನ್ಸಿರ್ಬೋದು, ಹಾಗಾದ್ರೆ ಕೊಂಡುಕೊಳ್ಳೋರು ಹೇಗಿರ್ತಾರೆ? ಸೊ ಪ್ರತಿಯೊಂದು ಮಾರುಕಟ್ಟೆಯಲ್ಲೂ ಕೂಡ ಕೊಂಡುಕೊಳ್ಳೋರ ಪ್ರಮಾಣ ಜಾಸ್ತಿನೇ ಇರುತ್ತೆ. ನೀವು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ತಗೊಳ್ರಿ, ಏಕಸ್ವಾಮ್ಯ ತಗೊಳ್ರಿ, ಅಲ್ಲೆಲ್ಲ ಕೊಂಡುಕೊಳ್ಳೋರ ಸಂಖ್ಯೆ ಜಾಸ್ತಿ ಇರುತ್ತೆ. ಇಲ್ಲಿ ಕೊಂಡುಕೊಳ್ಳೋರಿಗಿಂತ ನಾವಿಲ್ಲಿ ಮಾರು ಮಾರುವವರನ್ನ ನಾವು ಕಾನ್ಸಂಟ್ರೇಟ್ ಮಾಡೋದ್ರಿಂದ ಸೊ ಇಲ್ಲಿ ಕೆಲವೇ ಕೆಲವು ಮಾರಾಟಗಾರರು ಅನ್ನೋದು ಇರ್ತಾರೆ. ಮತ್ತು ಅವ್ರು ಮಾ ಮಾರಾಟ ಮಾಡುವಂಥ ಸರಕುಗಳು ಹೇಗಾಗಿರ್ತವೆ? ಒಂದೇ ರೀತಿಯಾದಂಥ ಸರಕುಗಳು, ಏಕರೂಪದ ಸರಕುಗಳು ಅಥವಾ ಏನಂತಂದ್ರೆ ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾರೆ. ನಿಮ್ಗೆ ಅನ್ಸ್ಬೋದು, ಏಕರೂಪದ ವಸ್ತುಗಳನ್ನ ಹೇಗೆ ಮಾರಾಟ ಮಾಡೋಕ್ಕಾಗತ್ತೆ? ಸೊ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಷ್ಟು ನಾವು ಏಕರೂಪದ ವಸ್ತುಗಳನ್ನ ನೋಡ್ತೀವಿ ಅಂತ. ಇಲ್ಲೂ ಕೂಡ ನಾವು ಏಕರೂಪದ ವಸ್ತುಗಳನ್ನ ಕಾಣ್ಬೋದು. ಉದಾಹರಣೆಗೆ ಕಬ್ಬಿಣ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆಗಳು. ಸೊ ಎಲ್ಲಾ ಕಂಪನಿಗಳು ಕೂಡ ಕಬ್ಬಿಣನೇ ಮಾರಾಟ ಮಾಡ್ತಾ ಇರ್ತವೆ. ಸಿಮೆಂಟ್ ಕೈಗಾರಿಕೆಗಳು ಎಲ್ಲವೂ ಕೂಡ ಸಿಮೆಂಟನ್ನೇ ಮಾರಾಟ ಮಾಡ್ತಾ ಇರ್ತವೆ. ಸೊ ಈ ರೀತಿ ಆ ಏಕರೂಪದ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ಅಥವಾ ನಿಕಟ ಬದಲಿ ವಸ್ತುಗಳು. ನಿಕಟ ಬದಲಿ ವಸ್ತುಗಳು ಅಂತಂದ್ರೆ ಒಂದು ವಸ್ತುವ ಬದಲಿಗೆ ಇನ್ನೊಂದು ವಸ್ತುವನ್ನ ಬಳಸೋದು. ಈಗ ಒಂದು ವಸ್ತು, ಈಗ ಮಾರ್ಕರ್ ಇಲ್ಲ ಅಂತಂದ್ರೆ, ಇದು ಯಾವ್ದು ಕ್ಯಾಮಲಿನ್ ಅನ್ನೋ ಮಾರ್ಕರ್ ಇಲ್ಲ ಅಂತಂದ್ರೆ ಬೇರೊಂದು ಕಂಪ್ನಿ ಮಾರ್ಕರ್, ಅಂದ್ರೆ ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರುವಂತದ್ದನ್ನ ನಾವಿಲ್ಲಿ ನೋಡ್ತೀವಿ. ನೀವು ಥಿಂಕ್ ಮಾಡಿ, ಏಕರೂಪದ ವಸ್ತುಗಳನ್ನು ಕೆಲವೇ ಜನ ಮಾರಾಟಗಾರರು, ಬೆರಳೆ ಎಣಿಕೆಗಳಲ್ಲಿ ನಾವು ಎಣಿಸುವಷ್ಟು ಮಾರಾಟಗಾರರಿದ್ದಾಗ ಅವ್ರ ನಡುವೆ ಸ್ಪರ್ಧೆ ಯಾವ ಸ್ಪರ್ಧೆ ಅನ್ನೋದು ಅತಿ ಹೆಚ್ಚಿನ ಪ್ರಮಾಣದಲ್ಲಿರೋದನ್ನ ನಾವು ಇಲ್ಲಿ ನೋಡ್ತೀವಿ. ಅಂತಂದ್ರೆ ಕೆಲವೇ ಜನ ಮಾರಾಟಗಾರರು ಏಕರೂಪದ ವಸ್ತುಗಳು ಇಲ್ಲ ನಿಕಟ ಬದಲಿ ವಸ್ತುಗಳು ಅಂತಂದಾಗ ತುಂಬಾ ಪೈಪೋಟಿನ ನಡೆಸ್ತಾರೆ. ಯಾವ್ದಾದ್ರೂ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಪೈಪೋಟಿ ಅನ್ನೋದು ಕಂಡು ಬರುತ್ತೆ ಅಂತಂದ್ರೆ ಅದು OLIGOPOLY MARKET ಅಂತ ಹೇಳಿ ಹೇಳ್ಬೋದು. ಕೆಲವೊಂದ್ಸಲಿ ಓಪನ್ ಆಗಿನೇ ಇನ್ನೊಂದು ಮಾರ್ಕೆಟ್, ಇನ್ನೊಂದು ಉದ್ಯಮ, ಇನ್ನೊಂದು ಉದ್ಯಮ, ಒಂದು ಉದ್ಯಮ ಇನ್ನೊಂದು ಉದ್ಯಮಕ್ಕೆ ಬೈಯೋದನ್ನ ಅಥವಾ ನಾವು ಜಗಳ ಮಾಡೋದನ್ನ ನಾವು ಓಪನ್ ಆಗಿ ನೋಡುವಂತ ಸಿಚುಯೇಷನ್ಗಳು ತುಂಬಾ ಇರುತ್ತೆ. ಅಷ್ಟೊಂದು ಸ್ಪರ್ಧೆ ಅನ್ನೋದು ಇಲ್ಲಿ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಇರುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಕೂಡ ತಮ್ಮ ವಸ್ತುವನ್ನ ಮಾರಾಟ ಮಾಡಬೇಕು ಅಂತಂದ್ರೆ ಅವರು ತಮ್ಮದೇ ಆದಂತ ತಂತ್ರಗಳನ್ನ ಬಳಸಬೇಕು, ತಮ್ಮದೇ ಆದಂತ ತೀರ್ಮಾನಗಳನ್ನ ತಗೋಬೇಕಾಗತ್ತೆ. ಒಬ್ಬನ ತೀರ್ಮಾನ ಇಡೀ ಮಾರುಕಟ್ಟೆಯ ಮೇಲೆ ಪ್ರಭಾವ ಬೀರುತ್ತೆ. ಸೊ ಹಾಗಾಗಿ ಇಲ್ಲಿ ಪ್ರತಿಯೊಬ್ಬ ವ್ಯಾಪಾರಸ್ಥ ತನ್ನ ಸರಕುಗಳನ್ನ ಮಾರಾಟ ಮಾಡಬೇಕು ಅಂತಂದ್ರೆ ತನಗೆ ಬೇಕಾದಂಥ ತಂತ್ರಗಳನ್ನ ಆತ ತಿಳ್ಕೊಂಡಿರ್ಬೇಕಾಗುತ್ತೆ. ಅದ್ರ ಜೊತೆಗೆ ಆಪೋಸಿಟ್ ಅಂತಂದ್ರೆ ಎದುರಿನ ಉದ್ಯಮಿ ಯಾವ ರೀತಿ ನಿರ್ಧಾರಗಳನ್ನ ಕೈಗೊಳ್ತಾನೆ ಅಂತ ಹೇಳಿ ಒಂದು ತಿಳ್ಕೊಬೇಕಾಗುತ್ತೆ. ಅಟ್ಲೀಸ್ಟ್ ಅದನ್ನು ಊಹೆ ಆದ್ರೂ ಮಾಡ್ಕೋಬೇಕಾಗುತ್ತೆ. ಊಹೆ ಮಾಡ್ಕೊಂಡು ತನ್ನ ತಂತ್ರವನ್ನ ಅಥವಾ ಪ್ರತಿತಂತ್ರವನ್ನ ನಾವಿಲ್ಲಿ ಬಳಸ್ಕೋಬೇಕು. ಇಲ್ಲ ಅಂತಂದ್ರೆ ಒಬ್ಬ ಉದ್ಯಮಿ ಸಂಪೂರ್ಣವಾಗಿ ಲಾಸ್ ಅನ್ನ ಆಗ್ತಾನೆ ಅಥವಾ ಲಾಸನ್ನ ಪಡೀತಾನೆ. ಸೊ ಹಾಗಾಗಿ ಒಂದು ಮಾರುಕಟ್ಟೆ ಹೇಗೆ ಅಂತಂದ್ರೆ ಒಂದು ಕತ್ತಿಯ ಮೇಲೆ ನಡಿಗೆ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬಾ ಎಫೆಕ್ಟಿವ್ ಆದಂತಹ ಪೈಪೋಟಿಯುತವಾದಂತಹ ಒಂದು ಮಾರುಕಟ್ಟೆ ಅಂತ ಹೇಳಿ ಹೇಳ್ಬೋದು. ಸೊ ಹಾಗಾದ್ರೆ ಈ ಮಾರುಕಟ್ಟೆಯಲ್ಲಿ ಕೆಲವೊಂದು ವಿಧಗಳಿವೆ, ಯಾವ್ಯಾವ ರೀತಿ ಕೆಲಜನ ಸ್ವಾಮ್ಯ ಮಾರುಕಟ್ಟೆಗಳಿದೆ ಅಂತ ಹೇಳಿ. The first one ಪರಿಪೂರ್ಣ ಕೆಲಜನ ಸ್ವಾಮ್ಯ. ಪರಿಪೂರ್ಣ ಕೆಲಜನ ಸ್ವಾಮ್ಯ ಅಂತಂದ್ರೆ ಎಲ್ಲಾ ಕೆಲಜನ ಸ್ವಾಮ್ಯ ಮಾರ ಮಾರಾಟಗಾರರು ಏಕರೂಪದ ವಸ್ತುವನ್ನ ಮಾರಾಟ ಮಾಡ್ತಾ ಇದ್ರೆ ಅದನ್ನ ನಾವು ಪರಿಪೂರ್ಣ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಅಂದ್ರೆ ಈಗ ಉದಾಹರಣೆಗೆ ಹೇಳದ್ನಲ್ಲ ಸಿಮೆಂಟ್ ಕೈಗಾರಿಕೆ. ಸೊ ಎಲ್ಲರೂ ಕೂಡ ಸಿಮೆಂಟ್ ಅಮ್ಮ, ಭಾರತಿ ಸಿಮೆಂಟ್, ಬೇರೆ ಬಿರ್ಲಾ ಸಿಮೆಂಟ್ ಅಂತಗಳು, ಅವೆಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಒಂದೇ ರೀತಿಯ ಸರಕನ್ನು ಮಾರಾಟ ಮಾಡ್ತಾ ಇರೋದು, ಅವರ ನಡುವೆನೇ ಪೈಪೋಟಿ ಇರುವಂಥದ್ದು. ಕಬ್ಬಿಣ, ಉಕ್ಕು ಅವುಗಳಿಗೆ ಸಂಬಂಧಪಟ್ಟಂತೆ, ಇಲ್ಲ ಅಲ್ಯೂಮಿನಿಯಂ ಸಂಬಂಧಪಟ್ಟಂತೆ ಇವೆಲ್ಲವೂ ಮಾರುಕಟ್ಟೆಗಳಿರ್ತಾವಲ್ಲ, ಇವನ್ನ ನಾವೇನಂತ ಪರಿಪೂರ್ಣ ಕೆಲಜನ ಸ್ವಾಮ್ಯ ಮಾರುಕಟ್ಟೆಗಳು ಅಂತ ಹೇಳಿ ಕರಿತೀವಿ. ಸೆಕೆಂಡ್ ಒನ್ ಅಪರಿಪೂರ್ಣ ಕೆಲಜನ ಸ್ವಾಮ್ಯ ಅಥವಾ ವೈವಿಧ್ಯಮಯ, ಏಕರೂಪದ ವಸ್ತುಗಳಲ್ಲದೆ ವೈವಿಧ್ಯಮಯವಾದ ಸರಕುಗಳು ಆದರೆ ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇದ್ರೆ ಅದನ್ನ ನಾವು ಅಪರಿಪೂರ್ಣ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನಾನು ಪ್ರೀವಿಯಸ್ ಕ್ಲಾಸಲ್ಲೂ ಹೇಳಿದ್ದೆ, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಹೇಳುವಾಗ ನೀವೇನಾದ್ರೂ ತಗೊಳ್ಳಿ, ಬಾಡಿ ಲೋಷನ್ ಇಂದ ಹಿಡಿದು ಸೋಪಿಂದ ಹಿಡಿದು ಶಾಂಪೂ ಇಂದ ಹಿಡಿದು ಟೂತ್ ಪೇಸ್ಟ್ ಇಂದ ಹಿಡಿದು ಟೂತ್ ಬ್ರಷ್ ಇಂದ ಹಿಡಿದು ಪೆನ್ಗಳಿಂದ ಹಿಡಿದು ಎಷ್ಟೊಂದು ವೆರೈಟೀಸ್ ಆಫ್ ಪೆನ್ಗಳು ಸಿಗ್ತಾ ಇದಾವೆ, ಎಷ್ಟು ವೆರೈಟೀಸ್ ಆಫ್ ಸೋಪ್ಗಳು ಸಿಗ್ತಾ ಇದೆ, ಎಷ್ಟು ವೆರೈಟೀಸ್ ಆಫ್ ಬಟ್ಟೆಗಳು ಸಿಗ್ತಾ ಇದೆ. ಸೊ ಇದು ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ, ಆದರೆ ಏಕರೂಪದ ವಸ್ತುಗಳಲ್ಲ. ಅಂತಹ ಒಂದು ಮಾರುಕಟ್ಟೆಯನ್ನ ಅಪರಿಪೂರ್ಣ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಒನ್ ಸಹಕಾರಿ ಅಥವಾ ಒಕ್ಕೂಟದ ಕೆಲಜನ ಸ್ವಾಮ್ಯ ಅಂತ ಹೇಳಿ ಹೇಳ್ತಾರೆ. ಸೊ ನಾನು ಅವಾಗಲೇ ಹೇಳಿದೆ, ಇಲ್ಲಿ ಸ್ಪರ್ಧೆ ಅನ್ನೋದು ತುಂಬಾ ತೀವ್ರಕರವಾದಂಥದ್ದನ್ನ ನಾವಿಲ್ಲಿ ನೋಡ್ತೀವಿ. ಇಂಥ ಸಂದರ್ಭದಲ್ಲಿ ಯಾರೋ ಒಬ್ರು ಬೆಲೆಯನ್ನ ಹೆಚ್ಚು ಮಾಡಿದ್ರು ಅಂತಂದ್ರೆ ಇನ್ನೊಬ್ರು ಕೂಡ ಬೆಲೆನ ಹೆಚ್ಚು ಮಾಡಲ್ಲ. ಯಾಕೆ ಅಂತಂದ್ರೆ ಅವ್ರು ಲಾಸ್ ಆಗ್ಬೇಕು, ನಾವು ಲಾಸ್ ಆಗ್ಬಾರ್ದು ಅಂತ ಸುಮ್ಮನೆ ಇದ್ಬಿಡ್ತಾರೆ. ಅದೇ ಒಂದು ಕಂಪ್ನಿ ಬೆಲೆನ ಕಡಿಮೆ ಮಾಡ್ತು ಅಂದ್ರೆ ಇಮಿಡಿಯೇಟ್ ಬೇರೆ ಕಂಪ್ನಿಗಳ ಬೆಲೆಗಳನ್ನ ಕಡಿಮೆ ಮಾಡ್ತಾರೆ, because ಅವರು ಕೂಡ ಲಾಸ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ. ಈ ಒಂದು ಸಮಸ್ಯೆಯಿಂದ ಏನ್ ಮಾಡ್ಕೊಂತಾರೆ, ಕೆಲವೊಂದು ಕೆಲಜನ ಸ್ವಾಮ್ಯ ಮಾರಾಟಗಾರರು ಒಂದು ಒಕ್ಕೂಟವನ್ನ ರಚನೆ ಮಾಡ್ಕೊಂತಾರೆ. ಒಕ್ಕೂಟವನ್ನು ರಚನೆ ಮಾಡ್ಕೊಂಡು ಒಮ್ಮತದಿಂದ ಸಹಕಾರದಿಂದ ಈ ಸರಕಿಗೆ ಈ ಬೆಲೆನ ನಿರ್ಧಾರ ಮಾಡ್ಕೊಳ್ಳೋಣ, ನಾವೆಲ್ಲರೂ ಕೂಡ ಇದೇ ಬೆಲೆಗೆ ಮಾರಾಟ ಮಾಡೋಣ ಅಂತ ಹೇಳಿ ಒಂದು ಸಹಕಾರದಿಂದ ಒಂದು ಬೆಲೆಯನ್ನ ನಿರ್ಧಾರ ಮಾಡ್ತಾ ಇರ್ತಾರೆ. ಇದನ್ನ ನಾವೇನಂತ ಕರಿತೀವಿ? ಸಹಕಾರಿ ಅಥವಾ ಒಕ್ಕೂಟದ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಸ್ಪರ್ಧೆಯ ಕೆಲಜನ ಸ್ವಾಮ್ಯ. ಇಲ್ಲಿ ಏನಾಯ್ತು ಅಂತಂದ್ರೆ ಒಂದು ಒಕ್ಕೂಟವನ್ನ ಒಂದು ಸಹಕಾರಿ ಕೇಂದ್ರವನ್ನ ಮಾಡಿಕೊಂಡು ಬೆಲೆಯನ್ನ ನಿರ್ಧಾರ ಮಾಡ್ತಾರೆ. ಬಟ್ ಇಲ್ಲಿ ಹಾಗಲ್ಲ, ಯಾವುದೇ ಒಕ್ಕೂಟ ಇರಲ್ಲ, ಯಾವುದೇ ಸಹಕಾರಗಳು ಇರೋದಿಲ್ಲ. ತನ್ನ ಒಂದು ಉದ್ಯಮ ತನ್ನಷ್ಟಕ್ಕೆ ತಾನೇ ಸ್ವತಂತ್ರವಾಗಿ ತನ್ನ ಸರಕಿಗೆ ಬೆಲೆಯನ್ನು ನಿರ್ಧಾರ ಮಾಡ್ತಾ ಹೋಗ್ತಾ ಇರೋದನ್ನ ಸ್ಪರ್ಧೆಯ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ತನ್ನ ಸರಕನ್ನೇ ಹೆಚ್ಚು ಮಾರಾಟ ಮಾಡಬೇಕು ಅನ್ನೋ ಒಂದು ಸ್ಪರ್ಧೆಯಿಂದ ಇಲ್ಲಿ ಬೆಲೆಗಳು ಅನ್ನೋದು ನಿರ್ಧಾರ ಆಗ್ತಾ ಇರುತ್ತೆ. ಹಾಗಾಗಿ ಸ್ಪರ್ಧೆಯ ಕೆಲಜನ ಸ್ವಾಮ್ಯ ಅಂತಂದ್ರೆ ಯಾವುದೇ ರೀತಿಯಾದ ಸಹಕಾರ ಇಲ್ಲದೆ ಒಕ್ಕೂಟಗಳಿಲ್ಲದೆ ಬೆಲೆ ನಿರ್ಧಾರ ಆಗ್ತಾ ಇದ್ರೆ ಅದನ್ನ ನಾವು ಸ್ಪರ್ಧೆಯ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಮುಕ್ತ ಕೆಲಜನ ಸ್ವಾಮ್ಯ. ಅಂದ್ರೆ ಮಾರುಕಟ್ಟೆಗೆ ಹೊಸ ಉದ್ಯಮಿಗಳು ಪ್ರವೇಶ ಮಾಡಲು ಯಾವುದೇ ರೀತಿಯಾದ ನಿರ್ಬಂಧಗಳು ಇಲ್ಲದೆ ಇರೋದನ್ನ ಅಂತ ಕರಿತೀವಿ, ಮುಕ್ತ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಯಾವುದೇ ರೀತಿಯಾದ ನೀತಿ ನಿರ್ಬಂಧಗಳು ಅನ್ನೋದು ಇರೋದಿಲ್ಲ. ಆದ್ರೆ ಸಾರಿ ಮುಚ್ಚಿದ ಇನ್ನೊಂದು ಮುಚ್ಚಿದ ಕೆಲಜನ ಸ್ವಾಮ್ಯ ಅಂತಂದ್ರೆ ಇಲ್ಲಿ ಉದ್ಯಮಗಳು ಪ್ರವೇಶ ಮಾಡೋದಕ್ಕೆ ತುಂಬಾ ರಿಸ್ಟ್ರಿಕ್ಷನ್ಸ್, ನೀತಿ ನಿಯಂತ್ರಣಗಳು ಅನ್ನೋದು ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇದಕ್ಕೆ ಮುಚ್ಚಿದ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಸಂಪೂರ್ಣ ಕೆಲಜನ ಸ್ವಾಮ್ಯ. ಸಂಪೂರ್ಣ ಕೆಲಜನ ಸ್ವಾಮ್ಯ ಅಂತಂದ್ರೆ ಇಲ್ಲಿ ಬೆಲೆಯ ನಾಯಕತ್ವ ಇರೋದಿಲ್ಲ. ಫಸ್ಟ್ ನಾವು ಬೆಲೆಯ ನಾಯಕತ್ವ ಅಂತಂದ್ರೆ ಏನಂತ ಫಸ್ಟ್ ಹೇಳ್ತೀನಿ. ಬೆಲೆಯ ನಾಯಕತ್ವ ಅಂತಂದ್ರೆ ಒಂದೇ ರೀತಿಯ ಸರಕುಗಳನ್ನ ಅಥವಾ ಸಮೀಪ ಬದಲಿ ವಸ್ತುಗಳನ್ನ ಮಾರಾಟ ಮಾಡೋದ್ರಿಂದ ಅವರಲ್ಲಿ ಏನ್ ಮಾಡ್ತಾರೆ, ಒಂದು ಸಂಸ್ಥೆನ ರಚನೆ ಮಾಡಿಕೊಂಡು ಒಂದು ಉದ್ಯಮ ಏನ್ ಮಾಡುತ್ತೆ, ಒಂದು ಹಳೆಯದಾದ ಉದ್ಯಮ ಅಥವಾ ಎಕ್ಸ್ಪೀರಿಯನ್ಸ್ ಇರುವಂತ ಉದ್ಯಮ ಅಥವಾ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಪಾಲನ್ನು ಹೊಂದಿರುವಂತ ಉದ್ಯಮ ಏನ್ ಮಾಡುತ್ತೆ, ತಾನು ಅದರ ಒಂದು ಬೆಲೆ ನಿರ್ಧಾರದ ಒಂದು ಜವಾಬ್ದಾರಿಯನ್ನ ತಗೊಂಡು ಅದು ಬೆಲೆಯನ್ನ ನಿರ್ಧಾರ ಮಾಡುತ್ತೆ. ಇದನ್ನ ಬೆಲೆಯ ನಾಯಕತ್ವ ಅಂತ ಹೇಳಿ ಕರಿತೀವಿ. ಒಂದು ಉದ್ಯಮ ಆ ಒಂದು ಬೆಲೆಯನ್ನು ನಿರ್ಧಾರ ಮಾಡೋದ ಜವಾಬ್ದಾರಿ ತಗೊಂಡು ಅದರ ಮೂಲಕ ಬೆಲೆ ನಿರ್ಧಾರ ಮಾಡುತ್ತೆ. ಆ ಬೆಲೆಯನ್ನ ಎಲ್ಲರೂ ಕೂಡ ಫಾಲೋ ಮಾಡ್ತಾ ಇರ್ತಾರೆ. ಆ ರೀತಿ ಬೆಲೆ ನಾಯಕತ್ವ ಇಲ್ಲದೆ ಇರೋದನ್ನ ನಾವೆಂತ ಕರಿತೀವಿ, ಸಂಪೂರ್ಣ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರಿತೀವಿ. ಅಲ್ಲಿ ಬೆಲೆ ನಾಯಕತ್ವ ಇರೋದಿಲ್ಲ, ಅಲ್ಲಿ ಸ್ವತಂತ್ರವಾಗಿ ಬೆಲೆ ನಿರ್ಧಾರ ಅನ್ನೋದು ಆಗ್ತಾ ಇರುತ್ತೆ. ನೆಕ್ಸ್ಟ್ ಭಾಗಶಃ ಕೆಲಜನ ಸ್ವಾಮ್ಯ ಅಂತಂದ್ರೆ ಇಲ್ಲಿ ಬೆಲೆಯ ನಾಯಕತ್ವ ಇರುತ್ತೆ. ಒಂದು ಉದ್ಯಮ ಏನ್ ಮಾಡ್ತಿರುತ್ತೆ, ಬೆಲೆಯನ್ನ ನಿರ್ಧಾರ ಮಾಡ್ತಾ ಇರುತ್ತೆ. ಆ ಒಂದು ಬೆಲೆಯನ್ನ ನಿರ್ಧಾರ ಮಾಡೋ ನಾಯಕತ್ವವನ್ನು ವಹಿಸ್ಕೊಳ್ಳುತ್ತೆ. ಈ ಮೂಲಕ ಅಲ್ಲಿ ಒಂದು ಬೆಲೆಯನ್ನ ನಿರ್ಧಾರ ಮಾಡಿ ಎಲ್ಲಾ ಉದ್ಯಮಗಳು ಕೂಡ ಅದನ್ನ ಫಾಲೋ ಮಾಡೋ ರೀತಿ ಮಾಡ್ತಾ ಇರುತ್ತೆ. ಇದನ್ನ ನಾವೇನಂತ ಕರಿತೀವಿ, ಭಾಗಶಃ ಕೆಲಜನ ಸ್ವಾಮ್ಯ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಲಕ್ಷಣಗಳನ್ನ ನೋಡೋಣ.
OLIGOPOLY MARKET ಅಥವಾ ಕೆಲಜನ_ಸ್ವಾಮ್ಯ_ಮಾರುಕಟ್ಟೆಯ ಲಕ್ಷಣಗಳನ್ನು ತಿಳ್ಕೊಂಡ್ರೆ ಮಾರುಕಟ್ಟೆಯ ಬಗ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಶನ್ ನಮಗೆ ಸಿಗುತ್ತೆ. ಫಸ್ಟ್ ಒನ್, ಕೆಲವೇ ಸಂಖ್ಯೆಯ ಮಾರಾಟಗಾರರು. ನಾನು ಸ್ಟಾರ್ಟಿಂಗ್ ಅಲ್ಲಿ ಇಂಟ್ರಡಕ್ಷನ್ ಕೊಡಬೇಕಾದ್ರೆ ಹೇಳಿದೆ, ಈ ಮಾರುಕಟ್ಟೆಯಲ್ಲಿ ಬೆರಳೆಣಿಕೆಯಷ್ಟು ಎಣಿಸುವಷ್ಟು, ಎಷ್ಟು ಅಂತಂದ್ರೆ ಟೂ ಟು ಟೆನ್ ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ಎರಡಕ್ಕಿಂತ ಹೆಚ್ಚು ಹತ್ತರ ಒಳಗಡೆ ಅಂತ ಆ ರೀತಿ ಅಲ್ಲ, ಎಣಿಸಲು ಸಾಧ್ಯ ಆಗುವಷ್ಟು ಜನ ಉದ್ಯಮಿಗಳು ಅಥವಾ ಮಾರಾಟಗಾರರು ಈ ಮಾರುಕಟ್ಟೆಯಲ್ಲಿ ಇರ್ತಾರೆ ಅನ್ನೋದು ಇದ್ರ ಪ್ರಸ್ ಫಸ್ಟ್ ಲಕ್ಷಣ. ಸೆಕೆಂಡ್ ಒನ್, ಪರಸ್ಪರ ಅವಲಂಬನೆ. ಇಲ್ಲಿ ಪರಸ್ಪರ ಅವಲಂಬನೆ ಆಗ್ಲೇಬೇಕು, ಆಗಿಲ್ಲ ಅಂತಂದ್ರೆ ಇಲ್ಲಿ ಲಾಸ್ ಅನ್ನು ಅನುಭವಿಸ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈಗ ಎ ಅಂಡ್ ಬಿ ಉದ್ಯಮ ಒಂದೇ ಸರಕನ್ನು ಉತ್ಪಾದನೆ ಅಥವಾ ನಿಕಟ ಬದಲಿ ವಸ್ತುಗಳನ್ನು ಉತ್ಪಾದನೆ ಮಾಡ್ತಿದೆ ಅಂತ ಅಂತಂದ್ರೆ ಎ ಉದ್ಯಮ ಬಿ ಉದ್ಯಮದ ಬೆಲೆಯೇ ಹೇಗೆ ನಿರ್ಧಾರ ಮಾಡ್ತಿದೆ ಅಂತ ಹೇಳಿ ಇದು ಗಮನಿಸಲೇಬೇಕು. ಒಂದು ವೇಳೆ ಅದು ಬೆಲೆಯನ್ನ ಕಡಿಮೆ ಮಾಡಿದೆ, ಇದು ಬೆಲೆನ ಹೆಚ್ಚು ಮಾಡಿದೆ ಅಂತಂದ್ರೆ, ಎ ಅನ್ನೋದು ಬೆಲೆನ ಹೆಚ್ಚು ಮಾಡಿದೆ ಅಂತಂದ್ರೆ ಅದೇನಾಗುತ್ತೆ, ಆ ಒಂದು ಎ ಕಂಪನಿ ಲಾಸ್ ಅನ್ನು ಅನುಭವಿಸುವಂತಹ ಸಿಚುಯೇಷನ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದರ ಅಪೋಸಿಟ್ ಪಾರ್ಟಿ ಅಥವಾ ಅಪೋಸಿಟ್ ಕಂಪ್ನಿ ಯಾವ ರೀತಿ ತಂತ್ರವನ್ನ ಬಳಸ್ತಿದೆ ಅಂತ ಹೇಳಿ ಅದರ ಒಂದು ತಂತ್ರದ ಮೇಲೆ ಇದು ಅವಲಂಬನೆ ಆಗ್ಲೇಬೇಕಾಗುತ್ತೆ. ಪರಸ್ಪರ ಅವಲಂಬನೆ ಅನ್ನೋದು ಇಲ್ಲಿ ಕಂಡು ಬರ್ತಾನೆ ಇರುತ್ತೆ. ಯಾಕೆ ಅಂತಂದ್ರೆ ಹೋಮೋಜಿನಿಯಸ್ ಪ್ರಾಡಕ್ಟ್ಸ್ ಅನ್ನ ಅದು ಮಾರಾಟ ಮಾಡ್ತಾ ಇರುತ್ತೆ, ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರುತ್ತೆ. ಹಾಗಾಗಿ ಅವಲಂಬನೆ ಆಗ್ಲೇಬೇಕಾದಂತ ಅನಿವಾರ್ಯತೆ ಒಂದು ಮಾರುಕಟ್ಟೆಯಲ್ಲಿ ಇರುತ್ತೆ ಅಂತ ಹೇಳಿ ನೋಡ್ಬೋದು. ನೆಕ್ಸ್ಟ್ ಒನ್, ಅನಿರ್ದಿಷ್ಟ ಬೇಡಿಕೆ. ಅನಿರ್ದಿಷ್ಟ ಬೇಡಿಕೆ ಅಂತಂದ್ರೆ ಸೊ ಇಲ್ಲಿ ಬೇಡಿಕೆ ಇಷ್ಟೇ ಪ್ರಮಾಣದಲ್ಲಿರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಉದಾಹರಣೆಗೆ ಎ ಕಂಪ್ನಿ ಎ ಕಂಪ್ನಿ ಏನ್ ಮಾಡಿದೆ ಅಂತಂದ್ರೆ ಬೆಲೆಯನ್ನ ಕಡಿಮೆ ಮಾಡಿದೆ ಅಂತ ಅಂದ ತಕ್ಷಣ ಅದರ ಬೇಡಿಕೆ ಹೆಚ್ಚಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಬೇಡಿಕೆ ಹೆಚ್ಚಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಎ ಎ ಕಂಪ್ನಿ ಬೆಲೆನ ಹೆಚ್ಚು ಮಾಡಿದೆ ಅಂದ ತಕ್ಷಣ ಬೇಡಿಕೆ ಕಡಿಮೆ ಆಗುತ್ತೆ ಅಂತಾನೂ ಹೇಳಕ್ ಬರಲ್ಲ. ಒಂದು ವೇಳೆ ಆದ್ರೂ ಆಗ್ಬೋದು, ಆಗದೇನೂ ಇರಬಹುದು. ಇದನ್ನ ನಾವು ಅನಿರ್ದಿಷ್ಟ ಬೇಡಿಕೆ ಅಥವಾ ಕೊಂಕು ಬೇಡಿಕೆ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಎ ಕಂಪನಿ ವಸ್ತುವಿನ ಬೆಲೆಯನ್ನ ಕಡಿಮೆ ಮಾಡಿದೆ ಅಂತಂದ್ರೆ ಬೇರೆ ಕಂಪ್ನಿಗಳು ಬಿ ಸಿ ಡಿ ಅನ್ನೋ ಕಂಪ್ನಿಗಳಿದೆ ಅಂತಂದ್ರೆ ಅವು ಕೂಡ ಬೆಲೆಗಳನ್ನ ಕಡಿಮೆನೆ ಮಾಡುತ್ತೆ. ಯಾಕೆ ಕಡಿಮೆ ಮಾಡುತ್ತೆ? Because ಇದೊಂದೇ ಕಡಿಮೆ ಮಾಡಿ ಅವರೆಲ್ಲರೂ ಬೆಲೆನ ಹಾಗೆ ಇಟ್ಕೊಂಡ್ರೆ ಇವೆಲ್ಲವೂ ಕೂಡ ಲಾಸ್ ಆಗ್ತವೆ. ಆ ಒಂದು ಉದ್ದೇಶದಿಂದ ಇದು ಬೆಲೆಯನ್ನ ಕಡಿಮೆ ಮಾಡಿದ ತಕ್ಷಣ ಇವರು ಕೂಡ ಬೆಲೆಯನ್ನ ಏನ್ ಮಾಡ್ತಾರೆ, ಕಡಿಮೆ ಮಾಡ್ತಾರೆ. ಅವಾಗ ಈ ಎ ಕಂಪ್ನಿ ಬೆಲೆ ಕಡಿಮೆ ಮಾಡಿದ್ದಕ್ಕೆ ಎಷ್ಟು ಬೇಡಿಕೆ ಬೇಕಾಗಿ ಬರ್ಬೇಕಾಗುತ್ತೋ ಅಷ್ಟು ಬೇಡಿಕೆ ಅದಕ್ಕೆ ಸಿಗೋದಿಲ್ಲ. ಒಂದು ವೇಳೆ ಈ ಕಂಪ್ನಿ ಎ ಕಂಪ್ನಿ ಬೆಲೆನ ಹೆಚ್ಚು ಮಾಡ್ತು ಅಂತಂದ್ರೆ ಬಿ ಸಿ ಡಿ ಕಂಪ್ನಿಗಳು ಯಾವುದೇ ಕಾರಣಕ್ಕೂ ಬೆಲೆಯನ್ನ ಹೆಚ್ಚು ಮಾಡಲ್ಲ. Because ಹೆಚ್ಚು ಮಾಡಿದ್ರೆ ಅವುಗಳಿಗೆ ಲಾಸ್ ಆಗ್ತವೆ ಅನ್ನೋ ಉದ್ದೇಶಕ್ಕೆ ಅಥವಾ ತಮಗೆ ಜಾಸ್ತಿ ಲಾಭ ಬರಲಿ ಅನ್ನೋ ಉದ್ದೇಶಕ್ಕೆ ಏನ್ ಮಾಡ್ತೇವೆ, ಬೆಲೆಯನ್ನ ಜಾಸ್ತಿ ಹೆಚ್ಚು ಹೆಚ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಏನಂತಂದ್ರೆ ಇನ್ನೊಂದು ಬ್ರಾಂಡ್ಗಳಂತ ಹೇಳಿ ಬರುತ್ತೆ. ಇಲ್ಲಿ ಒಬ್ಬ ವ್ಯಕ್ತಿ ಒಂದು ವಸ್ತುವಿಗೆ ತುಂಬಾ ಅಟ್ಯಾಚ್ ಆಗ್ಬಿಟ್ಟಿರ್ತಾನೆ. ಈಗ ಬೆಲೆನ ಕಡಿಮೆ ಮಾಡಲಿ ಹೆಚ್ಚು ಮಾಡಿ ಒಂದೊಂದ್ ಒಂದೊಂದ್ಸಲ ಏನ್ ಮಾಡುತ್ತೆ ಅದನ್ನೇ ಬಳಸ್ತಾ ಇರ್ತಾರೆ. ಅದೊಂದು ರಿಜಿಡಿಟಿ ಅನ್ನೋದು ಇಲ್ಲಿ ಕಂಡು ಬರ್ತಾ ಇರುತ್ತೆ. ಒಬ್ಬ ವ್ಯಕ್ತಿ ಒಬ್ಬ ಒಬ್ಬ ಅನುಭೋಗಿ ಏನ್ ಮಾಡ್ತಾನೆ ಅಂತಂದ್ರೆ ಯಾವುದೋ ಒಂದು ಟೂತ್ ಪೇಸ್ಟ್ಗೆ ಅವನು ಅದಕ್ಕೆ ಅಟ್ಯಾಚ್ ಆಗಿದ್ದಾನೆ, ಅದನ್ನ ಬಳಸ್ತಾ ಇದ್ದಾನೆ, ಆ ಬ್ರ್ಯಾಂಡ್ಗೆ ಅವನು ಅಟ್ಯಾಚ್ ಆಗಿದ್ದಾನೆ ಅಂತಂದ್ರೆ ಅದ್ರ ಬೆಲೆ ಹೆಚ್ಚಾದ್ರೂ ಕಡಿಮೆ ಆದ್ರೂ ಅದನ್ನ ತಗೊಂಡು ಹೋಗ್ತಾನೆ ಇರ್ತಾನೆ. ಸೊ ಹಾಗಾಗಿ ಬೆಲೆನ ಕಡಿಮೆ ಮಾಡಿದ ತಕ್ಷಣ ಬೇಡಿಕೆ ತುಂಬಾ ಹೆಚ್ಚಾಗುತ್ತೆ ಅಂತ ಹೇಳೋದಕ್ಕೆ ಬರಲ್ಲ, ಬೆಲೆಯನ್ನು ಹೆಚ್ಚಿಸಿದ ಮಾತ್ರಕ್ಕೆ ಬೇಡಿಕೆ ತುಂಬಾ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ಅಂತಾನೂ ಹೇಳೋದಕ್ಕೆ ಬರಲ್ಲ. ಸೊ ಇಲ್ಲಿ ಅನಿರ್ದಿಷ್ಟ ಬೇಡಿಕೆ ಅನ್ನೋದು ಕಂಡು ಬರ್ತಾ ಇರುತ್ತೆ, ಅದನ್ನ ಕೊಂಕು ಬೇಡಿಕೆ ಅಂತಾನೂ ಕರೀತಾರೆ. ನೆಕ್ಸ್ಟ್ ಒನ್, ಮಾರಾಟ ವೆಚ್ಚ. ಈ ಒಂದು ಮಾರುಕಟ್ಟೆಯ ಒಂದು ಮಹತ್ವದ ಲಕ್ಷಣ ಅಂತಂದ್ರೆ ಮಾರಾಟ ವೆಚ್ಚ. ಇಲ್ಲೂ ಕೂಡ ಸಾರಿ ಮಹತ್ವದ ಅನ್ನೋದಕ್ಕಿಂತ ಒಂದು ವಿಧದ ಅತ್ಯ ಅತ್ಯವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಅಂಶ ಅಂತಂದ್ರೆ ಮಾರಾಟ ವೆಚ್ಚ. ಏನ್ ಮಾರಾಟ ವೆಚ್ಚ ಅಂತಂದ್ರೆ ಒಂದು ಸರಕನ್ನ ಮಾರಾಟ ಮಾಡಲು ಒಬ್ಬ ಉದ್ಯಮಿ ಕೈಗೊಳ್ಳುವಂತಹ ಪ್ರಚಾರ, ಜಾಹೀರಾತುಗಳ ಮೇಲೆ ಮಾಡುವಂತಹ ವೆಚ್ಚವನ್ನ ನಾವು ಮಾರಾಟ ವೆಚ್ಚ ಅಂತ ಹೇಳಿ ಮಾಡ್ತೀವಿ. ಇಲ್ಲಿ ಒಬ್ಬ ವ್ಯಕ್ತಿ ಅಥವಾ ಉದ್ಯಮಿ ತಾನೇನಾದ್ರೂ ಮಾರಾಟ ವೆಚ್ಚ ಕೈಗೊಂಡಿಲ್ಲ ಅಂತಂದ್ರೆ ಅವನು ತನ್ನ ಉದ್ಯಮವನ್ನ ಮುಂದುವರ್ಸೋದಕ್ಕೆ ಸಾಧ್ಯನೇ ಇಲ್ಲ. Because ಯಾಕೆ ಅಂತಂದ್ರೆ ಇಲ್ಲಿ ಕೆಲವೇ ಜನ ಇರ್ತಾರೆ, ಅತ್ಯಂತ ಹೆಚ್ಚಿನ ಪೈಪೋಟಿ ಇರುತ್ತೆ. ಆ ಪೈಪೋಟಿಯನ್ನ ದಾಟಿ ಅವನು ತನ್ನ ಸರಕನ್ನ ಮಾರಾಟ ಮಾಡಬೇಕು ಅಂತಂದ್ರೆ ಅವನು ಮಾರಾಟ ವೆಚ್ಚವನ್ನ ಮಾಡ್ಲೇಬೇಕಾಗುತ್ತೆ. ಇದೊಂದು ಮಾರಾಟ ವೆಚ್ಚ ಅನ್ನೋದು ಇದೊಂದು ಲಕ್ಷಣ. ನೆಕ್ಸ್ಟ್ ಒನ್, ಗುಂಪು ವರ್ತನೆ. ಇಲ್ಲಿ ಸರಕುಗಳು ಹೋಮೋಜಿನಿಯಸ್ ಸರಕುಗಳು ಅಥವಾ ವೈವಿಧ್ಯಮಯ ಸರಕುಗಳನ್ನ ಮಾರಾಟ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಸೇಫರ್ ಸೈಡ್ ಏನ್ ಮಾಡ್ಕೊಂತಾರೆ ಅವರು ಅಂತಂದ್ರೆ ಸಂಘಟನೆಗಳನ್ನ ಮಾಡ್ಕೊಂತಾರೆ ಅಥವಾ ಒಂದು ಸಂಸ್ಥೆಗಳನ್ನ, ಒಕ್ಕೂಟಗಳನ್ನ ಮಾಡ್ಕೊಂತ ಇರ್ತಾರೆ. ಕೆಲವರು ಒಕ್ಕೂಟಗಳು ಏನ್ ಮಾಡ್ತಾರೆ, ಗುಂಪಾಗಿ ವರ್ತನೆ ಮಾಡಿ ಲಾಭವನ್ನ ಎಲ್ಲರೂ ಸಮಪಾಲಾಗಿ ಹಂಚ್ಕೊಳ್ಳೋದನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗಾಗಿ ಇದನ್ನ ಗುಂಪು ವರ್ತನೆ ಅಂತ ಹೇಳಿ ಕರಿತೀವಿ. ಎಲ್ಲರೂ ಕೆಲ ಜನ ಸ್ವಾಮ್ಯ ಮಾರಾಟಗಾರರು ಒಕ್ಕೂಟ ಮಾಡ್ಕೊಂತಾರೆ ಅಂತ ಹೇಳಲ್ಲ, ಬಟ್ ಆಲ್ಮೋಸ್ಟ್ ಜನ ಏನ್ ಮಾಡ್ತಾರೆ, ಗುಂಪುಗಳನ್ನ ಅಥವಾ ಒಕ್ಕೂಟಗಳನ್ನ ಮಾಡ್ಕೊಂಡು ಅಲ್ಲಿ ಬೆಲೆಯನ್ನ ನಿರ್ಧಾರ ಮಾಡ್ಕೊಂತ ಇರ್ತಾರೆ. ಹಾಗಾಗಿ ಇದನ್ನ ಗುಂಪು ವರ್ತನೆ ಅಂತ ಹೇಳಿ ಕರಿಬೋದು. ನೆಕ್ಸ್ಟ್ ಒನ್, ಏಕಸ್ವಾಮ್ಯದ ಅಂಶ. ಸೊ ಇಲ್ಲಿ ಏಕಸ್ವಾಮ್ಯದ ಅಂಶ ಅನ್ನೋದು ಕಂಡು ಬರುತ್ತೆ. ಅಂದ್ರೆ ನಾವ್ ಹೇಳಿದ ಪ್ರಕಾರ ಏಕಸ್ವಾಮ್ಯ ಒಂದೇ ಮಾರಾಟಗಾರ ಒಬ್ಬನೇ ಸರಕು ಅನ್ನೋದಕ್ಕಿಂತ ಇಲ್ಲಿ ಯಾವ ರೀತಿ ಏಕಸ್ವಾಮ್ಯ ಕಂಡು ಬರುತ್ತೆ ಅಂದ್ರೆ ಒಂದು ಸರಕು ಒಂದಷ್ಟು ಮಾರುಕಟ್ಟೆಯನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರುತ್ತೆ. ಅಲ್ಲಿ ಬೇರೆ ಮಾರಾಟಗಾರರಿದ್ರೂ ಕೂಡ ಆ ಒಂದು ಪರ್ಟಿಕ್ಯುಲರ್ ಸರಕಿಗೆ ಆ ಒಂದು ಕೊಂಡುಕೊಳ್ಳೋರ ಸಂಖ್ಯೆ ಯಾವುದೇ ಕಾರಣಕ್ಕೂ ಕೂಡ ಕಡಿಮೆ ಆಗಲ್ಲ, ಅದ್ರ ಪಾಲು ಹಾಗೆ ಇರುತ್ತೆ. ಉದಾಹರಣೆಗೆ ಲ್ಯಾಕ್ಮೆ ಪ್ರಾಡಕ್ಟ್ಸ್ ಇರುತ್ತಲ್ವಾ, ಸೊ ಅದ್ರ ಬೆಲೆ ಹೆಚ್ಚಾಗಿದ್ರು ಕೂಡ ಅಲ್ಲಿ ಅವನು ಆ ಒಂದು ಲ್ಯಾಕ್ಮೆ ಕಂಪ್ನಿ ಅವನೇನ್ ಮಾಡಿರ್ತಾನೆ, ಅದನ್ನ ಏಕಸ್ವಾಮ್ಯನ ಪಡೆದಿರ್ತಾನೆ ಒಂದು ಕೆಲವು ಭಾಗದಲ್ಲಿ. ಸೊ ಇಲ್ಲಿ ಏಕಸ್ವಾಮ್ಯದ ಅಂಶ ಅನ್ನೋದು ಕಂಡು ಬರುತ್ತೆ. ಇಡೀ ಮಾರುಕಟ್ಟೆಯಲ್ಲಿ ಒಂದಷ್ಟು ಪಾಲನ್ನು ತನ್ನ ಹಿಡಿತದಲ್ಲಿ ಅವನು ಇಟ್ಕೊಂಡಿರ್ತಾನೆ. ಏನಾದ್ರೂ ಪ್ರಾಡಕ್ಟ್ ತಗೊಳ್ಳಿ ನೀವು, ಡವ್ ಶಾಂಪು ಇರ್ಬೋದು, ಡವ್ ಸೋಪ್ ಇರ್ಬೋದು, ಕಾಸ್ಮೆಟಿಕ್ಸ್ ಇರ್ಬೋದು, ಫರ್ನಿಚರ್ಸ್ ಇರ್ಬೋದು, ನೀಲ್ಕಮಲ್ ಅಂತ ಹೇಳಿ ಫರ್ನಿಚರ್ಸ್ ಇದೆ, ಅದ್ರ ಬೆಲೆ ಎಷ್ಟೇ ಹೆಚ್ಚಾದ್ರೂ ಕೂಡ ಆ ಒಂದು ಕಂಪ್ನಿದು ಅದೊಂದು ಶೇರ್ ಏನಿರುತ್ತೆ ಮಾರುಕಟ್ಟೆಯಲ್ಲಿ ಅದಷ್ಟೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಏಕಸ್ವಾಮ್ಯದ ಅಂಶ ಅನ್ನೋದು ಕಂಡು ಬರುತ್ತೆ.
ನೆಕ್ಸ್ಟ್ ಒನ್, ಬೆಲೆಯ ಕಾಠಿಣ್ಯತೆ. ಇದರದ ಮತ್ತೊಂದು ಪ್ರಮುಖ ಲಕ್ಷಣ ಬಂದು ಬೆಲೆಯ ಕಾಠಿಣ್ಯತೆ. ಬೆಲೆಯ ಕಾಠಿಣ್ಯತೆನ ನಾವು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ನೋಡೋದಕ್ಕೆ ಬರುತ್ತೆ. ಬೆಲೆಯನ್ನ ತನಗಿಷ್ಟ ಬಂದ ಹಾಗೆ ಹೆಚ್ಚು ಮಾಡುವ ಅಥವಾ ಕಡಿಮೆ ಮಾಡಲು ಸಾಧ್ಯವಾಗುವ ಸಾಧ್ಯವಾಗದೇ ಇರುವುದನ್ನು ನಾವು ಬೆಲೆಯ ಕಾಠಿಣ್ಯತೆ ಅಂತ ಹೇಳಿ ಕರಿತೀವಿ. ಒಬ್ಬ ವ್ಯಕ್ತಿ ಬೆಲೆಯನ್ನ ಕಡಿಮೆ ಮಾಡ್ಬೇಕು ಅಂತಂದ್ರೂ ಯೋಚನೆ ಮಾಡಬೇಕು, ಬೆಲೆನ ಹೆಚ್ಚು ಮಾಡ್ಬೇಕು ಅಂತಂದ್ರೂ ಯೋಚನೆ ಮಾಡಬೇಕು. ಯಾಕೆ ಅಂತಂದ್ರೆ ಬೆಲೆ ಕಡಿಮೆ ಮಾಡಿದ್ರೆ ಬೇರೆ ಕಂಪ್ನಿಗಳು ಕೂಡ ಬೆಲೆಯನ್ನ ಕಡಿಮೆ ಮಾಡ್ತವೆ, ಬೆಲೆ ಹೆಚ್ಚು ಮಾಡಿದ್ರೆ ಯಾವುದೇ ಕಂಪ್ನಿಗಳು ಬೆಲೆಯನ್ನ ಹೆಚ್ಚು ಮಾಡಲ್ಲ. ಉದಾಹರಣೆಗೆ ನಾವು ಜಿಯೋನೇ ತಗೊಳ್ಳೋಣ. ಫಸ್ಟಿಗೆ ಜಿಯೋ ಏನ್ ಮಾಡ್ತು, ಜಿಯೋ ಕಂಪ್ನಿಯವರು ಬೆಲೆಗಳನ್ನ ಕಡಿಮೆ ಮಾಡಿ ತುಂಬಾ ಜಿ ಬಿ ಜಾಸ್ತಿ ಜಿ ಬಿ ನೆಟ್ವರ್ಕ್ ಅನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತು. ಅದಾದ್ಮೇಲೆ ಎಲ್ಲಾ ಕಂಪ್ನಿಗಳು ಏನ್ ಮಾಡಿದ್ವು, ಅವು ಕೂಡ ಜಾಸ್ತಿ ಕಡಿಮೆ ಬೆಲೆಗೆ ಹೆಚ್ಚು ಹೆಚ್ಚು ಜಿ ಬಿಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ವು. ಸೊ ಹಾಗಾಗಿ ಇದು ಏನಾಗುತ್ತೆ ಅಂತಂದ್ರೆ ಬೆಲೆಯ ಕಾಠಿಣ್ಯತೆ ಅನ್ನೋದು ಇರುತ್ತೆ. ಬೆಲೆನ ಅಷ್ಟು ಈಸಿಯಾಗಿ ಇಳಿಸೋದಕ್ಕೂ ಆಗಲ್ಲ, ಅಷ್ಟು ಈಸಿಯಾಗಿ ಏರ್ಸೋದಕ್ಕೂ ಕೂಡ ಆಗಲ್ಲ. ನೆಕ್ಸ್ಟ್ ಒನ್, ಏಕರೂಪತೆಯ ಅಭಾವ. ಯಾವುದ್ರಲ್ಲಿ ಏಕರೂಪತೆ? ಇಲ್ಲಿ ಉದ್ಯಮದ ಗಾತ್ರದಲ್ಲಿ ಏಕರೂಪತೆ ಅಂತ ಹೇಳಿ ನೋಡ್ಬೋದು. ಕೆಲವೊಂದು ಚಿಕ್ಕ ಚಿಕ್ಕ ಗಾತ್ರದ ಉದ್ಯಮಗಳು ಇರ್ತವೆ, ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ದೊಡ್ಡ ಗಾತ್ರದ ಉದ್ಯಮಗಳು ಕೂಡ ಇರ್ತವೆ. ಗಾತ್ರ ಅಂತಂದ್ರೆ ಅದರ ಪ್ರೊಡಕ್ಷನ್ ಲೆವೆಲ್ ಅಲ್ಲಿ ನಾವು ಹೇಳ್ತಾ ಇದೀವಿ. ಅದು ಪ್ರೊಡಕ್ಷನ್ ಹೆಚ್ಚೆಚ್ಚಾಗಿರುವಂತ ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಮಾರಾಟ ಸಂಸ್ಥೆಗಳು ಇರ್ಬೋದು, ಚಿಕ್ಕ ಚಿಕ್ಕ ಉದ್ಯಮ ಸಂಸ್ಥೆಗಳು ಕೂಡ ಇರ್ಬೋದು. ಏಕರೂಪತೆಯ ಅಭಾವದ ಅನ್ನೋದು ಇಲ್ಲಿ ಕಂಡು ಬರ್ತಾ ಇರುತ್ತೆ. ನೆಕ್ಸ್ಟ್ ಒನ್, ಪೈಪೋಟಿ. ಈ ಕೆಲಜನ ಸ್ವಾಮ್ಯ ಅಂದ್ರೇನೆ ಪೈಪೋಟಿ, ಪೈಪೋಟಿ ಅಂದ್ರೇನೆ ಕೆಲಜನ ಸ್ವಾಮ್ಯ. ಯಾಕೆ ಅಂತಂದ್ರೆ ಇಲ್ಲಿ ಕೆಲವೇ ಸಂಖ್ಯೆಯ ಮಾರಾಟಗಾರರು ಏಕರೂಪ ಮತ್ತು ನಿಕಟ ಬದಲಿ ವಸ್ತುಗಳನ್ನ ಮಾರಾಟ ಮಾಡ್ತಾ ಇರೋದ್ರಿಂದ ಪೈಪೋಟಿ ಮಾಡ್ಲಿಲ್ಲ ಅಂತಂದ್ರೆ ಸರ್ವೈವ್ ಆಗೋದಿಕ್ಕೆ ಸಾಧ್ಯನೇ ಇಲ್ಲ. ಸೊ ಸರ್ವೈವ್ ಆಗ್ಬೇಕು ಅಂತಂದ್ರೆ ಎದುರುಗಡೆ ಅಥವಾ ಇರುವಂತ ಕಂಪ್ನಿಯ ತಂತ್ರಗಳನ್ನ ತಾನು ತಿಳ್ಕೊಂಡು ಅಥವಾ ಅದನ್ನ ಊಹೆ ಮಾಡಿ ತನ್ನದೇ ಆದಂಥ ಪ್ರತಿತಂತ್ರವನ್ನ ಹುಡಿ ರಚಿಸಿಕೊಂಡು ಅವನು ಮಾರಾಟಕ್ಕೆ ಮಾಡೋದಕ್ಕೆ ಹೋಗ್ಲೇಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಪೈಪೋಟಿ ಅನ್ನೋದು ತುಂಬಾ ಅತಿ ಹೆಚ್ಚಿನ ಅಂಶವನ್ನ ಹೊಂದಿರುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಟೈಮಲ್ಲಿ ನಾವು ಚಿಕ್ಕವರಿದ್ದಾಗ ಕೆಲವೊಂದು ಎರಡು ವಾಷಿಂಗ್ ಪೌಡರ್ಗಳು ಡೈರೆಕ್ಟ್ ಆಗಿ ಜಾಹೀರಾತನ್ನ ಕೊಡ್ತಾ ಇದ್ವು. ಟೈಡ್ ಮತ್ತು ಇನ್ನೊಂದು ಯಾವುದು ನಾನು ಮರ್ತಿದ್ದೀನಿ. ಸೊ ಅವೆರಡೂ ಕೂಡ ಟೈಡನ್ನು ಬಳಸಬೇಡಿ ಅಂತ ಆ ಕಂಪ್ನಿ, ಆ ಕಂಪ್ನಿನ ಆ ಕಂಪ್ನಿ ವಸ್ತುಗಳನ್ನ ಬಳಸಬೇಡಿ ಅಂತ ಟೈಡ್. ಸೊ ಈಗ ಏನು ಮಾಡ್ತಾ ಇದ್ವು, ಅವೆರಡೂ ಕೂಡ ಸರಕುಗಳು ಪೈಪೋಟಿ ಆ ಲೆವೆಲ್ಗೆ ಅನ್ನೋದು ಇರುತ್ತೆ. ನೆಕ್ಸ್ಟ್ ಒನ್, ಬೆಲೆಯೇತರ ಪೈಪೋಟಿ. ಏನು ಬೆಲೆಯೇತರ ಅಂತಂದ್ರೆ ಬೆಲೆನ ಬಿಟ್ಟು ಬೇರೆ ಅಂಶಗಳಲ್ಲಿ ಪೈಪೋಟಿ ಮಾಡ್ತಾರೆ. ಬೆಲೆಯಲ್ಲಿ ಪೈಪೋಟಿ ಮಾಡೋದಕ್ಕಾಗಲ್ಲ, because ಬೆಲೆಯ ಕಾಠಿಣ್ಯತೆ, ಹೆಚ್ಚು ಮಾಡೋದಕ್ಕೂ ಆಗಲ್ಲ, ಕಡಿಮೆ ಮಾಡೋದಕ್ಕೂ ಆಗಲ್ಲ. ಈಸಿಯಾಗಿ ಮಾಡ್ಬೋದು, ಬಟ್ ಈಸಿಯಾಗಿ ಮಾಡೋದಕ್ಕೆ ಆಗಲ್ಲ. ಬೆಲೆಯೇತರ ಪೈಪೋಟಿ ಮಾಡ್ತಾರೆ. ಏನು ಮಾಡ್ತಾರೆ, ಅದರ ಒಂದು ಕವರಿಂಗ್, ಅದರ ಅದನ್ನ ಪ್ಯಾಕೇಜನ್ನ ತುಂಬ ಚೆನ್ನಾಗಿ ಸ್ಟೈಲಿಶ್ ಆಗಿ ಮಾಡೋದು, ಅದರ ಹೆಸರನ್ನ ಸ್ಟೈಲಿಶ್ ಆಗಿ ಕೊಡೋದು, ಅದ್ರ ಕಲರನ್ನು ಬೇರೆ ಮಾಡೋದು, ಅದರದ ಒಂದು ಫ್ರೇಗ್ರೆನ್ಸ್ ಬೇರೆ ಮಾಡ್ಬೋದು, ಅದ್ರ ಕ್ವಾಂಟಿಟಿ ಕ್ವಾಲಿಟಿ ಜಾಸ್ತಿ ಮಾಡೋದು. ಇದರ ಮೂಲಕ ಅವರು ಬೆಲೆಯೇತರ ಪೈಪೋಟಿ ನಡೆಸ್ಕೊಂಡು ತಮ್ಮ ಒಂದು ಸರಕನ್ನು ಹೆಚ್ಚೆಚ್ಚು ಮಾರಾಟ ಮಾಡೋದಕ್ಕೆ ನೋಡ್ತಾರೆ. ಇದನ್ನ ಬೆಲೆಯೇತರ ಪೈಪೋಟಿ ಅಂತ ಹೇಳಿ ಕರಿತೀವಿ. ಪ್ರವೇಶ ನಿರ್ಬಂಧ.
ಸಾಮಾನ್ಯವಾಗಿ ಒಂದು ಉದ್ಯಮ ಈ ಕೆಲಜನ ಸ್ವಾಮ್ಯ ಮಾರುಕಟ್ಟೆನ ಪ್ರವೇಶ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟಕರ. ಯಾಕೆ ಅಂತಂದ್ರೆ already so much of brands ಇದೆ ಮಾರುಕಟ್ಟೆಯಲ್ಲಿ. ಆ ಬ್ರಾಂಡ್ಗಳು ತಮ್ಮ ತಮ್ಮದೇ ಒಂದು ಮಾರುಕಟ್ಟೆಯನ್ನ ಅವಲಂಬಿಸಿದೆ, ತಮ್ಮ ತಮ್ಮದೇ ಭಾಗವನ್ನ ಇಟ್ಕೊಂಡಿದೆ. ಹೊಸ ಕಂಪ್ನಿ ಹೋಗಿ ಎಸ್ಟಾಬ್ಲಿಷ್ ಆಗಬೇಕು, ಸರ್ವೈವ್ ಆಗಬೇಕು ಅಂತಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಅದು ಟೆಕ್ನಾಲಜಿಯಲ್ಲಿ ಇರ್ಬೋದು, ಅವೆಲ್ಲವನ್ನ ದಾಟಿ ಒಂದು ಕಂಪ್ನಿ ಬೆಳೀತಾ ಇರುತ್ತೆ ಅಲ್ಲಿ. ಈಗ ಹೊಸ ಕಂಪ್ನಿ ಹೋಗಿ ತಾನು ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಮತ್ತೆ ಫಸ್ಟಿಂದ ಬರಬೇಕಲ್ವಾ. ಸೊ ಎಲ್ಲಾ ಕಂಪ್ನಿಗಳನ್ನ ಎದುರಿಸಬೇಕು ಅಂದ್ರೆ ತುಂಬಾ ಕಷ್ಟ. ಹಾಗಾಗಿ ಪ್ರವೇಶ ನಿರ್ಬಂಧ ಅಂತ ಅನ್ನೋದು ಇಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್ ಒನ್, ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಲಾಭವನ್ನ ಗಳಿಸುತ್ತೆ. ಸೊ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ, ನಾವು ಹಿಂದಿನ ಮಾರುಕಟ್ಟೆಯಲ್ಲಿ ಏನ್ ಮಾಡಿದ್ವಿ, ದೀರ್ಘಾವಧಿಯಲ್ಲಿ ಲಾಸ್ ಅನ್ನು ಅನುಭವಿಸುತ್ತೆ, ಅಂದ್ರೆ ಲಾಸ್ ಅನ್ನು ನಾರ್ಮಲ್ ಪ್ರಾಫಿಟ್ ಅನ್ನ ಗಳಿಸ್ತಾ ಇರುತ್ತೆ. ಬಟ್ ಇಲ್ಲಿ ಓಲಿಗೋಪಲಿಯಲ್ಲಿ ದೀರ್ಘಾವಧಿಯಲ್ಲಿ ಅತಿ ಹೆಚ್ಚಿನ ಲಾಭವನ್ನ ಗಳಿಸೋದು ಇದರ ಪ್ರಮುಖ ಲಕ್ಷಣ. ಏಕಸ್ವಾಮ್ಯ ಮಾರುಕಟ್ಟೆ ಮತ್ತು ಈ ಒಂದು ಓಲಿಗೋಪಲಿ ಮಾರುಕಟ್ಟೆ ದೀರ್ಘಾವಧಿಯಲ್ಲಿ ಅತಿ ಹೆಚ್ಚಿನ ಲಾಭವನ್ನ ಗಳಿಸ್ತಾ ಹೋಗ್ತಾ ಇರುತ್ತೆ ಅಂತ ಹೇಳಿ ನೋಡ್ಬೋದು. ಈ ಒಂದು ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೇಡಿಕೆ ರೇಖೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋಣ. ಸೊ ಪ್ರತಿಯೊಂದು ಮಾರುಕಟ್ಟೆಯಲ್ಲೂ ಕೂಡ ಬೇಡಿಕೆ ರೇಖೆ ಒಂದೊಂದು ರೂಪವನ್ನು ಪಡೆದಿರುತ್ತೆ. ಅದು ನಮ್ಮ ಕೆಲಜನ ಸ್ವಾಮ್ಯ ಮಾರುಕಟ್ಟೆಯಲ್ಲಿ ನಮ್ಮ ಬೇಡಿಕೆ ರೇಖೆ ಕೊಂಕು ಬೇಡಿಕೆ ರೇಖೆಯನ್ನು ಹೊಂದಿರುತ್ತೆ. ಅಂತಂದ್ರೆ ಇದು ಎರಡು ಭಾಗವನ್ನಾಗಿ ನಾವು ವಿಭಾಗ ಮಾಡ್ಬೋದು. ಸೊ ಸ್ಟ್ರೈಟ್ ಲೈನ್ ಇರಲ್ಲ, ಅದೊಂದು ರೀತಿ ಬಾಗಿದ ರೀತಿಯಲ್ಲಿ ನಾವು ಇಲ್ಲಿ ನಾವು ನಮ್ಮ ಬೇಡಿಕೆ ರೇಖೆಯನ್ನ ನೋಡ್ಬೋದು. ಇಲ್ಲಿ ನೋಡಿ, ಈ ಭಾಗವನ್ನ ಎರಡು ಭಾಗ ಮಾಡ್ಬೋದು. ಎ ಸಿ ಒಂದು ಭಾಗ, ಸಿ ಬಿ ಅಂತ ಹೇಳಿ ಒಂದು ಭಾಗ. ಎ ಬಿ ಅನ್ನೋದು ನಮ್ಮ ಡಿಮ್ಯಾಂಡ್ ಕರ್ವ್, ಎ ಬಿ ಅನ್ನೋದು ನಮ್ಮ ಡಿಮ್ಯಾಂಡ್ ಕರ್ವ್. ಈ ಡಿಮ್ಯಾಂಡ್ ಕರ್ವ್ ಅನ್ನ ನಾವು ಎರಡು ಭಾಗ ಮಾಡ್ಬೋದು, A C and A B. So ಇಲ್ಲೇನಂತಂದ್ರೆ ಎಷ್ಟು ಪ್ರಮಾಣದ ಕ್ವಾಂಟಿಟಿ, ಎಷ್ಟು ಪ್ರಮಾಣದ ಬೇಡಿಕೆ ಅನ್ನೋದು ಕ್ರಿಯೇಟ್ ಆಗಿದೆ ಅಂತಂದ್ರೆ ನೋಡಿ, ಇಲ್ಲಿ ಓ ಕ್ಯೂ ಪ್ರಮಾಣದ ಒಂದು ಡಿಮ್ಯಾಂಡ್ ಅಥವಾ ಸರಕಿನ ಉತ್ಪನ್ನ ಅನ್ನೋದು ನಿರ್ಧಾರ ಆಗಿದೆ ಅಂಡ್ ಒ ಪಿ ಬೆಲೆಗೆ. ಸೊ ಇದು ನಮ್ಮ ಬೇಡಿಕೆ ರೇಖೆ ಅಥವಾ ಕೊಂಕು ಬೇಡಿಕೆ ರೇಖೆಯ ಲಕ್ಷಣ ಆಗಿರುತ್ತೆ. ಇಲ್ಲಿ ಪ್ರಮುಖವಾಗಿ ಈ ಎರಡು ಭಾಗ ಬರುತ್ತಲ್ಲ, ಮೇಲಿನ ಭಾಗ ಏನಿದೆ ಇದನ್ನ ನಾವು ಬೇಡಿಕೆ ಸ್ಥಿತಿಸ್ಥಾಪಕವ ಜಾಸ್ತಿ ಇರುತ್ತೆ, ಬೇಡಿಕೆ ಸ್ಥಿತಿಸ್ಥಾಪಕತ್ವ ಹೆಚ್ಚಾಗಿರುತ್ತೆ. ಇಲ್ಲಿ ಬೇಡಿಕೆ ಅಸ್ಥಿತ ಅಸ್ಥಿತಿಸ್ಥಾಪಕತ್ವದಿಂದ ಕೂಡಿರುತ್ತೆ. ಈ ಒಂದು ಭಾಗ ಏನಾಗಿರುತ್ತೆ, ಬೇಡಿಕೆ ಅಸ್ಥಿತಿ ಸ್ಥಾಪಕತ್ವದಿಂದ ಕೂಡಿರುತ್ತೆ. ಯಾಕೆ ಈ ರೀತಿ ಅಸ್ಥಿತಿ ಸ್ಥಾಪಕತ್ವ ಅಥವಾ ಸ್ಥಾಪಕತ್ವ ಅನ್ನೋದು ಕೂಡಿರುತ್ತೆ ಅಂತ ಹೇಳಿ ಹೇಳ್ತೀನಿ ನೋಡಿ. ಫಸ್ಟ್ಗೆ ನಾವು ಬೇಡಿಕೆ ಸ್ಥಿತಿಸ್ಥಾಪಕತ್ವವನ್ನ ಯಾಕಿದೆ ಅಂತ ಹೇಳಿ ನೋಡೋಣ. ಈಗ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಯಲ್ಲಿ ಒ ಪಿ ಬೆಲೆ ಮತ್ತೆ ಒ ಕ್ಯೂ ಪ್ರಮಾಣದ ಒಂದು ಉತ್ಪನ್ನ ಅನ್ನೋದು ಇದೆ ಅಂತ ಹೇಳಿ ಅನ್ಕೊಳ್ಳೋಣ. ಈಗ ಬೆಲೆ ಏನ್ ಮಾಡೋಣ, ಬೆಲೆ ಒಂದ್ ಸ್ವಲ್ಪ ಹೆಚ್ಚು ಮಾಡೋಣ. ಬೆಲೆ ಹೆಚ್ಚು ಮಾಡ ಬೆಲೆನ ಒ ಪಿ ಇಂದ ಒ ಪಿ ಒನ್ಗೆ ಹೆಚ್ಚು ಮಾಡೋಣ.
ನೋಡಿ, ನಾನು ಬೆಲೆಯನ್ನ ಒ ಪಿ ಇಂದ ಒ ಪಿ ಒನ್ಗೆ ಹೆಚ್ಚು ಮಾಡಿದಾಗ ಬೇಡಿಕೆ ಏನಾಗಿದೆ, ಒ ಕ್ಯೂ ಇಂದ ಒ ಕ್ಯೂ ಒನ್ಗೆ ಕಡಿಮೆ ಆಗಿದೆ. ಪ್ರಮಾಣ ನೋಡಿ, ಸೊ ಪ್ರಮಾಣ ಇಲ್ಲಿ ಇಷ್ಟೇ ಇಷ್ಟಿದೆ, ಬಟ್ ಇಲ್ಲಿ ಇಷ್ಟಿದೆ. ಅಂದ್ರೆ ಬೆಲೆಯಲ್ಲಿ ಬದಲಾವಣೆ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ ಬೇಡಿಕೆ. ಅಂದ್ರೆ ಇಲ್ಲಿ ಯಾಕೆ ಯಾಕೆ ಆ ಥರ ಆಗುತ್ತೆ ಅಂತಂದ್ರೆ, ಈಗ ಮಾರುಕಟ್ಟೆಯಲ್ಲಿ ಎ ಬಿ ಸಿ ಡಿ ಅನ್ನೋ ಒಂದು ನಾಲ್ಕು ಕಂಪನಿಗಳಿದೆ ಅಂತ ಅನ್ಕೊಳ್ಳೋಣ. ಎ ಕಂಪ್ನಿ ಏನ್ ಮಾಡುತ್ತೆ, ಬೆಲೆನ ಇನ್ಕ್ರೀಸ್ ಮಾಡುತ್ತೆ ಅಂತ ಅಂದ್ರೆ ಬಿ ಸಿ ಡಿ ಕಂಪ್ನಿಗಳು ಬೆಲೆನ ಕಡಿಮೆ ಬೆಲೆಯನ್ನ ಯಾವುದೇ ರೀತಿಯಲ್ಲಿ ಹೆಚ್ಚು ಮಾಡಲ್ಲ, ಕಡಿಮೆ ಮಾಡಲ್ಲ ಅಂತಂದ್ರೆ ಒಬ್ಬ ಸಾಮಾನ್ಯ ಅನುಭೋಗಿ ಬೆಲೆ ಹೆಚ್ಚಾಗಿರುವಂತ ಪ್ರಾಡಕ್ಟ್ ಅನ್ನ ಯಾಕೆ ತಗೋಬೇಕು? ಬೆಲೆ ಸಾಮಾನ್ಯ ಕಡಿಮೆ ಬೆಲೆಗೆ ಬೇರೆ ಅದೇ ಸೇಮ್ ಅದೇ ಸೇಮ್ ಸರಕುಗಳು, ಅದೇ ತೃಪ್ತಿಯನ್ನು ಪಡಿಸುವಂತ ಸರಕುಗಳು ಸಿಗ್ತಾ ಇರಬೇಕಾದಾಗ ಯಾವುದೇ ಅನುಭೋಗಿ ಹೆಚ್ಚು ದುಡ್ಡನ್ನ ಕೊಟ್ಟು ಎ ಸರಕನ್ನ ಕೊಂಡುಕೊಳ್ಳೋದಿಲ್ಲ. ಸೊ ಹಾಗಾಗಿ ಒಂದ್ ಸ್ವಲ್ಪ ಅವನೇನಾದ್ರೂ ಬೇಡಿಕೆ ಬೆಲೆ ಸ್ವಲ್ಪ ಹೆಚ್ಚು ಮಾಡ್ಬಿಟ್ರೆ ಬೇಡಿಕೆ ಬೆಲೆಯ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಆಗ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬೆಲೆ ಅನ್ನೋದು ಫೈವ್ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಅಂತಂದ್ರೆ ಬೇಡಿಕೆ ಇಲ್ಲಿ ಟ್ವೆಂಟಿ ಪರ್ಸೆಂಟ್, ಅದಕ್ಕಿಂತ ಹೋಲಿಸಿದ್ರೆ ಟ್ವೆಂಟಿ ಪರ್ಸೆಂಟ್ ಆಫ್ ಬೇಡಿಕೆ ಅನ್ನೋದು ಕಡಿಮೆ ಆಗಿದೆ. ಬೆಲೆ ಹೆಚ್ಚಳದ ಪ್ರಮಾಣಕ್ಕಿಂತಲೂ ಬೇಡಿಕೆ ಅತಿ ಹೆಚ್ಚು ಪ್ರಮಾಣದಲ್ಲಿ ಬದಲಾವಣೆಯನ್ನ ಹೊಂದುತ್ತಾ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ಅಷ್ಟು ಸ ಅಷ್ಟು ಉದ್ಯಮಗಳಿರೋದ್ರಿಂದ ಒಂದು ಉದ್ಯಮ ಬೆಲೆ ಹೆಚ್ಚು ಮಾಡಿದ್ರೆ ಬೇರೆ ಉದ್ಯಮಗಳು ಬೆಲೆ ಹೆಚ್ಚು ಮಾಡಲ್ಲ. ಅಂತ ಸಂದರ್ಭದಲ್ಲಿ ಅನುಭೋಗಿಗಳೇನ್ ಮಾಡ್ತಾರೆ, ಬೆಲೆ ಹೆಚ್ಚಾಗಿರುವಂತ ಸರಕಿಗೆ ಬದಲಾಗಿ ಅದೇ ಬೆಲೆಗೆ ಬೇರೆ ಸರಕುಗಳನ್ನ ಕೊಂಡುಕೊಳ್ತಾರೆ. ಸೊ ಹಾಗಾಗಿ ನಮ್ಮ ಒಂದು ಬೇಡಿಕೆ ರೇಖೆಯ ಮೇಲ್ಭಾಗ ಏನಿದೆ ಬೇಡಿಕೆ ಸ್ಥಿತಿಸ್ಥಾಪಕತ್ವದಿಂದ ಕೂಡಿರುತ್ತೆ ಅಂತ ಹೇಳಿ ಹೇಳ್ಬೋದು. ಸ್ವಲ್ಪ ಬೆಲೆ ಸ್ವಲ್ಪವೇ ಬದಲಾವಣೆ ಆದ್ರೂ ಕೂಡ ಬೆಲೆ ಬೆಲೆಯಲ್ಲಿ ಬೇಡಿಕೆಯಲ್ಲಿ ಅತಿ ಹೆಚ್ಚು ಬದಲಾವಣೆ ಅನ್ನೋದು ಉಂಟಾಗುತ್ತೆ. ನೆಕ್ಸ್ಟ್ ಒನ್, ಈ ಒಂದು ಕೆಳಗಿನ ಭಾಗವನ್ನು ನೋಡೋಣ, ಬೇಡಿಕೆಯ ಅಸ್ಥಿತಿ ಸ್ಥಾಪಕತ್ವ. ಇದು ಎ ಬಿ ಸಿ. ಸೊ ಒಂದು ಮಾರುಕಟ್ಟೆಯಲ್ಲಿ ಒ ಪಿ ಬೆಲೆ ಇದೆ ಆ್ಯಂಡ್ ಒ ಕ್ಯೂ ಉತ್ಪನ್ನ ಅನ್ನೋದು ಇದೆ ಅಂತ ಹೇಳಿ ಅನ್ಕೊಳ್ಳೋಣ. ಒಂದು ವೇಳೆ ಒಂದು ಉದ್ಯಮ ಬೆಲೆಯನ್ನ ಒ ಪಿ ಇಂದ ಒ ಪಿ ಒನ್ಗೆ ಕಡಿಮೆ ಮಾಡ್ತು ಅಂತ ಅನ್ಕೊಳ್ಳೋಣ. ಒ ಪಿ ಇಂದ ಒ ಪಿ ಒನ್ಗೆ ಕಡಿಮೆ ಮಾಡ್ತು ಅಂತ ಅನ್ಕೊಳ್ಳೋಣ. ಬೇಡಿಕೆ ಏನಾಗುತ್ತೆ, ಒ ಕ್ಯೂ ಇಂದ ಒ ಕ್ಯೂ ಒನ್ಗೆ ಹೆಚ್ಚಾಗುತ್ತೆ. ಇಲ್ಲಿ ನೋಡಿ, ಬೆಲೆ ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗಿದೆ ಅಂತ ನೋಡಿ, ಬೆಲೆಯಲ್ಲಿ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಅಂದ್ರೆ ಬೆಲೆ ಕಡಿಮೆ ಆದ ತಕ್ಷಣ ಬೇಡಿಕೆ ಏನಾಗಬೇಕು, ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಬೇಕು. ಬಟ್ ಇಲ್ಲೇನಾಗುತ್ತೆ ಅಂತಂದ್ರೆ ಬೆಲೆ ಇಲ್ಲಿ ಇಷ್ಟು ಬದಲಾವಣೆ ಆದ್ರೂ ಕೂಡ ಬೇಡಿಕೆಯಲ್ಲಿ ಸ್ವಲ್ಪವೇ ಬದಲಾವಣೆ ಆಗುತ್ತೆ. ಈ ಪ್ರಮಾಣ ನೋಡಿ, ಇಲ್ಲಿ ಒಂದು ಫೈವ್ ಪರ್ಸೆಂಟ್ ಆಫ್ ಬದಲಾವಣೆ ಅಷ್ಟೇ ಆಗ್ತಾ ಇದೆ. ಸೊ ಹಾಗಾಗಿ ಇದೇನಕ್ಕೆ ಅಂದ್ರೆ ಬೇಡಿಕೆ ಅಸ್ಥಿತಿ ಸ್ಥಾಪಕತ್ವದಿಂದ ಕೂಡಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾಕೆ ಈ ತರ ಆಗುತ್ತೆ ಅಂತಂದ್ರೆ ಇಲ್ಲಿ ಎ ಬಿ ಸಿ ಡಿ ಅನ್ನೋ ಒಂದು ನಾಲ್ಕು ಕಂಪ್ನಿಗಳಿದೆ ಅಂತ ಅನ್ಕೊಳ್ಳೋಣ. ಈ ಕಂಪ್ನಿ ಎ ಕಂಪ್ನಿ ಏನ್ ಮಾಡ್ತು, ಒ ಪಿ ಇಂದ ಒ ಪಿ ಒನ್ಗೆ ಬೆಲೆ ಕಡಿಮೆ ಮಾಡ್ತು ಅಂತ ಹೇಳಿ ಅನ್ಕೊಳ್ಳೋಣ. ಬಿ ಸಿ ಡಿ ಕಂಪ್ನಿಗಳು ಸುಮ್ಮನೆ ಇರಲ್ಲ, ಅವು ಕೂಡ ಬೆಲೆನ ಕಡಿಮೆ ಮಾಡ್ತವೆ.
ಬೆಲೆಯನ್ನು ಕಡಿಮೆ ಮಾಡಿದಾಗ ಎಲ್ಲರೂ ಜನರು ಇದು ತಾನು ಕಡಿಮೆ ಮಾಡಿದಂಥ ಪ್ರಮಾಣಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಏನು ಬೇಡಿಕೆ ಅನ್ನೋದು ಉದ್ಭವ ಆಗಲ್ಲ. Because ಎಲ್ಲ ಕಂಪ್ನಿಗಳು ಕೂಡ ಬೆಲೆಯನ್ನು ಕಡಿಮೆ ಮಾಡ್ತವೆ. ಸೊ ಹಾಗಾಗಿ ತಾನು ಅಂದ್ಕೊಂಡ ರೀತಿಯಲ್ಲಿ ಬೇಡಿಕೆ ಅನ್ನೋದು ಉದ್ಭವ ಆಗೋದಿಲ್ಲ. ಸೊ ಫೈನಲಿ ಹೇಳೋದಾದರೆ ಇಲ್ಲಿ ನಮ್ಮ ಕೊಂಕು ಬೇಡಿಕೆ ರೇಖೆ ಅಂತಂದರೆ, ಸೊ ಇಲ್ಲಿ ರೇಖೆ ಅನ್ನೋದು ಎರಡು ಭಾಗವನ್ನು ಹೊಂದಿರುತ್ತೆ. ಮೇಲ್ಭಾಗ ಬೇಡಿಕೆ ಸ್ಥಿತಿಸ್ಥಾಪ ಬೇಡಿಕೆ ಅನ್ನೋದು ಸ್ಥಿತಿಸ್ಥಾಪಕತ್ವ ಹೊಂದಿರುತ್ತೆ. ಇಲ್ಲಿ ಬೇಡಿಕೆ ಅನ್ನೋದು ಅಸ್ಥಿತಿಸ್ಥಾಪಕತ್ವ ಅಂತ ಹೇಳಿ ಇರುತ್ತೆ. ಸೊ ಇಲ್ಲಿ ಬೆಲೆಯಲ್ಲಿ ಹೆಚ್ಚಾದಂಥ ಬದಲಾವಣೆಗಿಂತಲೂ ಬೆಲೆ ಹೆಚ್ಚಾದ ಅದಕ್ಕಿಂತ ಕಡಿಮೆ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಅನ್ನೋದು ಕಡಿಮೆ ಆಗುತ್ತೆ. Because of ಒಂದು ಕಂಪನಿ ಬೆಲೆ ಹೆಚ್ಚು ಮಾಡಿದ್ರೆ ಬೇರೆ ಕಂಪ್ನಿಗಳು ಬೆಲೆಯನ್ನು ಹೆಚ್ಚು ಮಾಡಲ್ಲ. ಇಲ್ಲಿ ಒಂದು ಬೆಲೆ ಒಂದು ಕಂಪ್ನಿ ಬೆಲೆ ಕಡಿಮೆ ಮಾಡ್ತು ಅಂದರೆ ಬೇರೆ ಕಂಪ್ನಿಗಳು ಕೂಡ ಬೆಲೆಯನ್ನು ಕಡಿಮೆ ಮಾಡ್ತವೆ. ಸೊ ಹಾಗೆ ನಮ್ಮ ಡಿಮ್ಯಾಂಡ್ ರೇಖೆ ಕೊಂಕು ಬೇಡಿಕೆ ರೇಖೆ ಆಗಿರುತ್ತೆ. ಇದು ಎರಡು ಭಾಗವನ್ನು ಹೊಂದಿರುತ್ತೆ ಅಂತೇಳಿ ಹೇಳ್ಬೋದು. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಇದು ಇವತ್ತಿನ ಕ್ಲಾಸ್ ಆಗಿತ್ತು. Thank you.